ಎಲ್ರಿಗೂ ನಮಸ್ಕಾರ. ನಾನಿವತ್ತು chicken gravy, ದಿಢೀರ್ chicken gravy ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಸಿಂಪಲ್ಲಾಗಿ ಬೇಗ ಕ್ವಿಕ್ಕಾಗಿ ಮಾಡ್ಬೋದು. ಯಾವ ಸೊಪ್ಪು ಏನು ಹಾಕ್ತಾಯಿಲ್ಲ. ನಾನು ಇದು ಮುಕ್ಕಾಲು ಕೆ ಜಿ ತೊಗೊಂಡಿದ್ದೀನಿ ಚಿಕನ್ನು. ಅದೇನು ರುಬ್ಬಕ್ಕೆ ಹಾಕೋದು ಹೇಳ್ಕೊಡ್ತೀನಿ ಬನ್ನಿ. ಮೆಣಸಿನ್ಕಾಯಿ ಖಾರಕ್ಕೆ ನಿಮಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಒಂದೇ ಒಂದು ಈರುಳ್ಳಿ ಅಷ್ಟೇ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದೂವರೆ ಸ್ಪೂನು. ಟೊಮೊಟೊ ಒಂದು ನಾಲ್ಕು ಟೊಮೊಟೊ ಹಾಕ್ಕೊಳ್ಳಿ. ಟೊಮೊಟೊ ತಿಂದಷ್ಟು ಒಳ್ಳೆಯದು ಆರೋಗ್ಯಕ್ಕೆ. ಆದರೂ ರುಬ್ಬಿಟ್ಟು ಹಾಕ್ಕೊಳ್ಳಿ, ಯಾವುದೇ ತೊಂದರೆನೂ ಇರಲ್ಲ. ಮೆಣಸು ಹಾಕ್ತಿದ್ದೀನಿ ಒಂದು ಸ್ಪೂನು, ಸೋಂಪಕಾಳು ಒಂದು ಸ್ಪೂನು, ಕಡಲೆ ಪುಡಿ ಸ್ವಲ್ಪ ಹಾಕ್ತಾಯಿದ್ದೀನಿ. ಸಾಕು ಇಷ್ಟೇ. ನಾನು ಪುದೀನ ಆಗಲಿ ಸಾಂಬಾರಾಗಲಿ ಏನೂ ಹಾಕಲ್ಲ. ಏನು ಸಾಂಬಾರು ಹಾಕಿದ್ರೇ ಚಿಕನ್ ಮಾಡಬೇಕು ಅನ್ನೋ ಏನೂ ನೆಸೆಸಿಟಿ ಇಲ್ಲ. ಸಿಂಪಲಾಗಿ ದಿಢೀರಾಗಿ ಮಾಡ್ಕೊಳೋ ಅಂಥದ್ದು chicken gravy ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಮಾಡಿ ನೋಡಿ ಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ. ನಾನು ಇದನ್ನು ಒಂದು ಐದಾರು ಸಲ ಮಾಡಿದ್ದೀನಿ. ಇದನ್ನು ರುಬ್ಕೊಂಡು ಸಣ್ಣಗೆ ಬರೋಣ ಬನ್ನಿ. ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾದಿದೆ, ಈ ಚಿಕನ್ ಹಾಕೊಳ್ಳೋಣ. ಅರಶಿನ ಹಾಕೊಳ್ತಾ ಇದ್ದೀನಿ. ಈಗಲೇ ನಾವು ಅರಳುಪ್ಪು ಹಾಕೊಳ್ಳೋಣ. ನೋಡಿ, ಅರಳುಪ್ಪು ನೋಡಿ ಹಾಕೊಳ್ಳಿ. ಆಮೇಲೆ ಬೇಕಾದ್ರೆ ಗ್ರೇವಿಗೆ ಎಷ್ಟು ನೋಡಿ ಹಾಕೊಳ್ಳಿರಂತೆ. ಅರಳುಪ್ಪೆ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಎಷ್ಟು ಬೇಗ ಆಗುತ್ತೆ ಅಂದರೆ ಎಲ್ಲ ಮಕ್ಕಳು ಎಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಬರೋ ಅಷ್ಟರಲ್ಲಿ ರೆಡಿಯಾಗಿರುತ್ತೆ ಇದು. ದಿಢೀರಂತ ಮಾಡೋ ಅಂಥದ್ದು ಇದು. ನೋಡಿ, ಇದು ಗ್ರೇವಿ ರುಬ್ಬಿರೋದನ್ನು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ನೀರು ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ನಾನು ಪರೋಟಾಗೆ ಸ್ವಲ್ಪ ನೀರು ಹಾಕ್ಕೊಳ್ತೀನಿ. ನಾನು ಸ್ವಲ್ಪ ಗ್ರೇವಿ ಬೇಕು ನಮಗೆ. ನೀವು ನೋಡಿ ಗ್ರೇವಿ ಎಷ್ಟು ಬೇಕಷ್ಟು ಹಾಕೊಳ್ಳಿ. ದಿಢೀರಂತ ಮಾಡೋದು ನೋಡಿ, ಒಂದು ಐದು ನಿಮಿಷಕ್ಕೆ ಮುಗ್ದೇ ಹೋಗುತ್ತೆ ಇದು. ಈಗ ಆಲ್ರೆಡಿ ಉಪ್ಪು ಮತ್ತು ಅರಿಶಿನ ಪುಡೀಲಿ ಸ್ವಲ್ಪ ಬೆಂದಿದೆ. ಈಗ ಇದರಲ್ಲಿ ಒಂದು ಕಾ ಹತ್ತು ನಿಮಿಷನೂ ಇಲ್ಲ, ಒಂದು ಐದು ನಿಮಿಷ ಬೇಯಿಸಿ ಸಾಕು, ಬೆಂದೋಗ್ಬಿಡುತ್ತೆ ಚಿಕನೇನು. ಬಾಯ್ಲರ್ ಚಿಕನ್ ಬೇಗ ಬೆಂದೋಗುತ್ತೆ. ಇಷ್ಟೇ ಸಾಕು ನೋಡಿ ಪರೋಟಾಗೆ. ಇದು ಬೇಯಲಿ. ಇದೆ ಫ್ರೆಂಡ್ಸ್, ಈಗ ಕೊಡ್ತಾಯಿದ್ದೀನಿ ನನ್ನ ಮಕ್ಕಳಿಗೆ. ಬೆಣ್ಣೆ ಹಾಕಿದ್ದೀನಿ. ಬೆಣ್ಣೆ ಜೊತೆಗೆ ಪರೋಟ ಮತ್ತು chicken gravy ತಿಂದರೆ ತುಂಬ ಟೇಸ್ಟ್ ಇರುತ್ತೆ. ನೋಡಿ ನೋಡಿ ಬೆಣ್ಣೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಮಾಡ್ಕೊಂಡು ನೋಡಿ. Thank you friends.